ಕೋಟಿ ಕೋಟಿ ಖರ್ಚು ಮಾಡಿ ಕಟ್ಟಿದ ಕಟ್ಟಡಕ್ಕೆ ಈವರೆಗೆ ಉದ್ಘಾಟನೆ ಭಾಗ್ಯ ಸಿಕ್ಕಿಲ್ಲ. ಸುಸಜ್ಜಿತ ಕಟ್ಟಡ ಕಟ್ಟಿದ್ರೂ ಅವೈಜ್ಞಾನಿಕ ಕಾಮಗಾರಿಯಿಂದಾಗಿ ಉದ್ಘಾಟನೆಗೂ ಮುನ್ನವೇ ಕಟ್ಟಡ ಬಿರುಕು ಬಿಟ್ಟಿದೆ. ಹೊಸಪೇಟೆಯ ಹೊರವಲಯದ ಜಂಬೂನಾಥ ರಸ್ತೆಯಲ್ಲಿ ನಿರ್ಮಾಣವಾಗಿರುವಂತಹ ಕಾಲೇಜು ಕಟ್ಟಡ ಈಗ ದುಸ್ಥಿತಿಗೆ ತಲುಪಿದೆ.
ಹೊಸಪೇಟೆಯ ಜಂಬುನಾಥ ರಸ್ತೆಯಲ್ಲಿರ್ತಕ್ಕಂತಹ A P J Abdul Kalam P U C ಕಾಲೇಜಿನ ಕಟ್ಟಡದಲ್ಲ ಕಟ್ಟಡದ ಬಳಿ ಇರತಕ್ಕಂಥದ್ದು ಗಮನಿಸಬಹುದು. ಏನು ಈ ಒಂದು ಎ ಪಿ ಜೆ ಕಲಾಂ ಅಬ್ದುಲ್ ವಸತಿ ಪದವಿ ಪೂರ್ವ ಕಾಲೇಜು ಏನಿದೆ, ಈ ಕಾಲೇಜಿಗೆ ಬಿಲ್ಡಿಂಗ್ ಗಳಾಗಿದ್ದಾವೆ. ಆದ್ರೆ ಇನ್ನೂ ಕೂಡ ಇನಾಗ್ರೇಷನ್ ಆಗದೆ ಇರತಕ್ಕಂಥದ್ದು ಶೋಚನೀಯ. ಒಂದು ಕಡೆ ಏನು ಹೈಸ್ಕೂಲ್ ಬಿಲ್ಡಿಂಗ್ ಅಲ್ಲಿ ಈ ಕಾಲೇಜ್ ನಡೀತಾ ಇರ್ತಕ್ಕಂಥದ್ದು, ಸೈನ್ಸ್ ವಿಭಾಗದ ವಿದ್ಯಾರ್ಥಿಗಳು ಹೈಸ್ಕೂಲ್ ಸೆಕ್ಷನ್ ಅಲ್ಲಿ ಒಂದು ಪಾಠವನ್ನ ಕೇಳ್ತಾ ಇರ್ತಕ್ಕಂಥದ್ದು. ಅದರ ಜೊತೆಗೆ ನಾವು ಗಮನಿಸಬಹುದು, ಇದು ಆ ಸಮುಚ್ಚಯ ಏನು ಆ, ಸಂಪೂರ್ಣವಾಗಿ ಶಾಲೆ ಆದ್ರೆ ಆ ಭಾಗದಲ್ಲಿ ಅದು ಬಾಲಕರ ವಸತಿ ನಿಲಯ, ಅದರ ಜೊತೆಗೆ ಈ ಭಾಗ ಒಂದು ಭೋಜನಾಲಯ. ನಾವು ಗಮನಿಸಬಹುದು, ಆ ಭೋಜನಾಲಯ ಅಂತಕ್ಕಂತಹ ಬೋರ್ಡ್ ಇರೋ ಆಜು ಬಾಜು ಇನ್ನು ಉದ್ಘಾಟನೆಗೂ ಮುಂಚೆನೆ ಒಂದು ಆ, ಬಿರುಕು ಬಿಟ್ಟಿರ್ತಕ್ಕಂತಹ ದೃಶ್ಯಗಳನ್ನ ಕೂಡ ನಾವು ನಿಮಗೆ ತೋರಿಸ್ತಾ ಇರ್ತಕ್ಕಂಥದ್ದು. ಇನ್ನೊಂದ್ ಕಡೆ ಕೋಟಿಗಟ್ಟಲೆ ಹಣವನ್ನ ವ್ಯಯ ಮಾಡಿ ಕಟ್ಟಿರ್ತಕ್ಕಂಥ ಬಿಲ್ಡಿಂಗ್ ಗಳಿಗೆ ಉದ್ಘಾಟನೆ ಭಾಗ್ಯ ಯಾವಾಗ ಅಂತಕ್ಕಂಥದ್ದು ಸದ್ಯದ ಪ್ರಶ್ನೆ ಆಗಿರ್ತಕ್ಕಂಥದ್ದು. K Suresh Chauhan, Republic Kannada, Vijayanagar.
ಕೋಟಿ ಕೋಟಿ ಖರ್ಚು ಮಾಡಿ ಕಟ್ಟಿದ ಕಟ್ಟಡಕ್ಕೆ ಈವರೆಗೆ ಉದ್ಘಾಟನೆ ಭಾಗ್ಯ ಸಿಕ್ಕಿಲ್ಲ. ಸುಸಜ್ಜಿತ ಕಟ್ಟಡ ಕಟ್ಟಿದ್ರೂ ಅವೈಜ್ಞಾನಿಕ ಕಾಮಗಾರಿಯಿಂದಾಗಿ ಉದ್ಘಾಟನೆಗೂ ಮುನ್ನವೇ ಕಟ್ಟಡ ಬಿರುಕು ಬಿಟ್ಟಿದೆ. ಹೊಸಪೇಟೆಯ ಹೊರವಲಯದ ಜಂಬೂನಾಥ ರಸ್ತೆಯಲ್ಲಿ ನಿರ್ಮಾಣವಾಗಿರುವಂತಹ ಕಾಲೇಜು ಕಟ್ಟಡ ಈಗ ದುಸ್ಥಿತಿಗೆ ತಲುಪಿದೆ.
ಹೊಸಪೇಟೆಯ ಜಂಬುನಾಥ ರಸ್ತೆಯಲ್ಲಿರ್ತಕ್ಕಂತಹ A P J Abdul Kalam P U C ಕಾಲೇಜಿನ ಕಟ್ಟಡದಲ್ಲ ಕಟ್ಟಡದ ಬಳಿ ಇರತಕ್ಕಂಥದ್ದು ಗಮನಿಸಬಹುದು. ಏನು ಈ ಒಂದು ಎ ಪಿ ಜೆ ಕಲಾಂ ಅಬ್ದುಲ್ ವಸತಿ ಪದವಿ ಪೂರ್ವ ಕಾಲೇಜು ಏನಿದೆ, ಈ ಕಾಲೇಜಿಗೆ ಬಿಲ್ಡಿಂಗ್ ಗಳಾಗಿದ್ದಾವೆ. ಆದ್ರೆ ಇನ್ನೂ ಕೂಡ ಇನಾಗ್ರೇಷನ್ ಆಗದೆ ಇರತಕ್ಕಂಥದ್ದು ಶೋಚನೀಯ. ಒಂದು ಕಡೆ ಏನು ಹೈಸ್ಕೂಲ್ ಬಿಲ್ಡಿಂಗ್ ಅಲ್ಲಿ ಈ ಕಾಲೇಜ್ ನಡೀತಾ ಇರ್ತಕ್ಕಂಥದ್ದು, ಸೈನ್ಸ್ ವಿಭಾಗದ ವಿದ್ಯಾರ್ಥಿಗಳು ಹೈಸ್ಕೂಲ್ ಸೆಕ್ಷನ್ ಅಲ್ಲಿ ಒಂದು ಪಾಠವನ್ನ ಕೇಳ್ತಾ ಇರ್ತಕ್ಕಂಥದ್ದು. ಅದರ ಜೊತೆಗೆ ನಾವು ಗಮನಿಸಬಹುದು, ಇದು ಆ ಸಮುಚ್ಚಯ ಏನು ಆ, ಸಂಪೂರ್ಣವಾಗಿ ಶಾಲೆ ಆದ್ರೆ ಆ ಭಾಗದಲ್ಲಿ ಅದು ಬಾಲಕರ ವಸತಿ ನಿಲಯ, ಅದರ ಜೊತೆಗೆ ಈ ಭಾಗ ಒಂದು ಭೋಜನಾಲಯ. ನಾವು ಗಮನಿಸಬಹುದು, ಆ ಭೋಜನಾಲಯ ಅಂತಕ್ಕಂತಹ ಬೋರ್ಡ್ ಇರೋ ಆಜು ಬಾಜು ಇನ್ನು ಉದ್ಘಾಟನೆಗೂ ಮುಂಚೆನೆ ಒಂದು ಆ, ಬಿರುಕು ಬಿಟ್ಟಿರ್ತಕ್ಕಂತಹ ದೃಶ್ಯಗಳನ್ನ ಕೂಡ ನಾವು ನಿಮಗೆ ತೋರಿಸ್ತಾ ಇರ್ತಕ್ಕಂಥದ್ದು. ಇನ್ನೊಂದ್ ಕಡೆ ಕೋಟಿಗಟ್ಟಲೆ ಹಣವನ್ನ ವ್ಯಯ ಮಾಡಿ ಕಟ್ಟಿರ್ತಕ್ಕಂಥ ಬಿಲ್ಡಿಂಗ್ ಗಳಿಗೆ ಉದ್ಘಾಟನೆ ಭಾಗ್ಯ ಯಾವಾಗ ಅಂತಕ್ಕಂಥದ್ದು ಸದ್ಯದ ಪ್ರಶ್ನೆ ಆಗಿರ್ತಕ್ಕಂಥದ್ದು. K Suresh Chauhan, Republic Kannada, Vijayanagar.
ಕೋಟಿ ಕೋಟಿ ಖರ್ಚು ಮಾಡಿ ಕಟ್ಟಿದ ಕಟ್ಟಡಕ್ಕೆ ಈವರೆಗೆ ಉದ್ಘಾಟನೆ ಭಾಗ್ಯ ಸಿಕ್ಕಿಲ್ಲ. ಸುಸಜ್ಜಿತ ಕಟ್ಟಡ ಕಟ್ಟಿದ್ರೂ ಅವೈಜ್ಞಾನಿಕ ಕಾಮಗಾರಿಯಿಂದಾಗಿ ಉದ್ಘಾಟನೆಗೂ ಮುನ್ನವೇ ಕಟ್ಟಡ ಬಿರುಕು ಬಿಟ್ಟಿದೆ. ಹೊಸಪೇಟೆಯ ಹೊರವಲಯದ ಜಂಬೂನಾಥ ರಸ್ತೆಯಲ್ಲಿ ನಿರ್ಮಾಣವಾಗಿರುವಂತಹ ಕಾಲೇಜು ಕಟ್ಟಡ ಈಗ ದುಸ್ಥಿತಿಗೆ ತಲುಪಿದೆ.
ಹೊಸಪೇಟೆಯ ಜಂಬುನಾಥ ರಸ್ತೆಯಲ್ಲಿರ್ತಕ್ಕಂತಹ A P J Abdul Kalam P U C ಕಾಲೇಜಿನ ಕಟ್ಟಡದಲ್ಲ ಕಟ್ಟಡದ ಬಳಿ ಇರತಕ್ಕಂಥದ್ದು ಗಮನಿಸಬಹುದು. ಏನು ಈ ಒಂದು ಎ ಪಿ ಜೆ ಕಲಾಂ ಅಬ್ದುಲ್ ವಸತಿ ಪದವಿ ಪೂರ್ವ ಕಾಲೇಜು ಏನಿದೆ, ಈ ಕಾಲೇಜಿಗೆ ಬಿಲ್ಡಿಂಗ್ಗಳಾಗಿದ್ದಾವೆ, ಆದ್ರೆ ಇನ್ನೂ ಕೂಡ ಇನಾಗ್ರೇಷನ್ ಆಗದೆ ಇರತಕ್ಕಂಥದ್ದು ಶೋಚನೀಯ. ಒಂದು ಕಡೆ ಏನು ಹೈಸ್ಕೂಲ್ ಬಿಲ್ಡಿಂಗ್ ಅಲ್ಲಿ ಈ ಕಾಲೇಜ್ ನಡೀತಾ ಇರ್ತಕ್ಕಂಥದ್ದು, ಸೈನ್ಸ್ ವಿಭಾಗದ ವಿದ್ಯಾರ್ಥಿಗಳು ಹೈಸ್ಕೂಲ್ ಸೆಕ್ಷನ್ ಅಲ್ಲಿ ಒಂದು ಪಾಠವನ್ನ ಕೇಳ್ತಾ ಇರ್ತಕ್ಕಂಥದ್ದು. ಅದರ ಜೊತೆಗೆ ನಾವು ಗಮನಿಸಬಹುದು, ಇದು ಆ ಸಮುಚ್ಚಯ ಏನು ಸಂಪೂರ್ಣವಾಗಿ ಶಾಲೆ ಆದ್ರೆ ಆ ಭಾಗದಲ್ಲಿ ಅದು ಬಾಲಕರ ವಸತಿ ನಿಲಯ, ಅದರ ಜೊತೆಗೆ ಈ ಭಾಗ ಒಂದು ಭೋಜನಾಲಯ. ನಾವು ಗಮನಿಸಬಹುದು, ಆ ಭೋಜನಾಲಯ ಅಂತಕ್ಕಂತಹ ಬೋರ್ಡ್ ಇರೋ ಆಜು ಬಾಜು ಇನ್ನು ಉದ್ಘಾಟನೆಗೂ ಮುಂಚೆನೆ ಒಂದು ಆ ಬಿರುಕು ಬಿಟ್ಟಿರ್ತಕ್ಕಂತಹ ದೃಶ್ಯಗಳನ್ನ ಕೂಡ ನಾವು ನಿಮಗೆ ತೋರಿಸ್ತಾ ಇರ್ತಕ್ಕಂಥದ್ದು. ಇನ್ನೊಂದ್ ಕಡೆ ಕೋಟಿಗಟ್ಟಲೆ ಹಣವನ್ನ ವ್ಯಯ ಮಾಡಿ ಕಟ್ಟಿರ್ತಕ್ಕಂಥ ಬಿಲ್ಡಿಂಗ್ ಗಳಿಗೆ ಉದ್ಘಾಟನೆ ಭಾಗ್ಯ ಯಾವಾಗ ಅಂತಕ್ಕಂಥದ್ದು ಸದ್ಯದ ಪ್ರಶ್ನೆ ಆಗಿರ್ತಕ್ಕಂಥದ್ದು. K Suresh Chauhan, Republic Kannada, Vijayanagar.
ಕೋಟಿ ಕೋಟಿ ಖರ್ಚು ಮಾಡಿ ಕಟ್ಟಿದ ಕಟ್ಟಡಕ್ಕೆ ಈವರೆಗೆ ಉದ್ಘಾಟನೆ ಭಾಗ್ಯ ಸಿಕ್ಕಿಲ್ಲ. ಸುಸಜ್ಜಿತ ಕಟ್ಟಡ ಕಟ್ಟಿದ್ರೂ ಅವೈಜ್ಞಾನಿಕ ಕಾಮಗಾರಿಯಿಂದಾಗಿ ಉದ್ಘಾಟನೆಗೂ ಮುನ್ನವೇ ಕಟ್ಟಡ ಬಿರುಕು ಬಿಟ್ಟಿದೆ. ಹೊಸಪೇಟೆಯ ಹೊರವಲಯದ ಜಂಬೂನಾಥ ರಸ್ತೆಯಲ್ಲಿ ನಿರ್ಮಾಣವಾಗಿರುವಂತಹ ಕಾಲೇಜು ಕಟ್ಟಡ ಈಗ ದುಸ್ಥಿತಿಗೆ ತಲುಪಿದೆ.
ಹೊಸಪೇಟೆಯ ಜಂಬುನಾಥ ರಸ್ತೆಯಲ್ಲಿರ್ತಕ್ಕಂತಹ A P J Abdul Kalam P U C ಕಾಲೇಜಿನ ಕಟ್ಟಡದಲ್ಲ ಕಟ್ಟಡದ ಬಳಿ ಇರತಕ್ಕಂಥದ್ದು ಗಮನಿಸಬಹುದು. ಏನು ಈ ಒಂದು ಎ ಪಿ ಜೆ ಕಲಾಂ ಅಬ್ದುಲ್ ವಸತಿ ಪದವಿ ಪೂರ್ವ ಕಾಲೇಜು ಏನಿದೆ, ಈ ಕಾಲೇಜಿಗೆ ಬಿಲ್ಡಿಂಗ್ಗಳಾಗಿದ್ದಾವೆ, ಆದ್ರೆ ಇನ್ನೂ ಕೂಡ ಇನಾಗ್ರೇಷನ್ ಆಗದೆ ಇರತಕ್ಕಂಥದ್ದು ಶೋಚನೀಯ. ಒಂದು ಕಡೆ ಏನು ಹೈಸ್ಕೂಲ್ ಬಿಲ್ಡಿಂಗ್ ಅಲ್ಲಿ ಈ ಕಾಲೇಜ್ ನಡೀತಾ ಇರ್ತಕ್ಕಂಥದ್ದು, ಸೈನ್ಸ್ ವಿಭಾಗದ ವಿದ್ಯಾರ್ಥಿಗಳು ಹೈಸ್ಕೂಲ್ ಸೆಕ್ಷನ್ ಅಲ್ಲಿ ಒಂದು ಪಾಠವನ್ನ ಕೇಳ್ತಾ ಇರ್ತಕ್ಕಂಥದ್ದು. ಅದರ ಜೊತೆಗೆ ನಾವು ಗಮನಿಸಬಹುದು, ಇದು ಆ ಸಮುಚ್ಚಯ ಏನು ಸಂಪೂರ್ಣವಾಗಿ ಶಾಲೆ ಆದ್ರೆ ಆ ಭಾಗದಲ್ಲಿ ಅದು ಬಾಲಕರ ವಸತಿ ನಿಲಯ, ಅದರ ಜೊತೆಗೆ ಈ ಭಾಗ ಒಂದು ಭೋಜನಾಲಯ. ನಾವು ಗಮನಿಸಬಹುದು, ಆ ಭೋಜನಾಲಯ ಅಂತಕ್ಕಂತಹ ಬೋರ್ಡ್ ಇರೋ ಆಜು ಬಾಜು ಇನ್ನು ಉದ್ಘಾಟನೆಗೂ ಮುಂಚೆನೆ ಒಂದು ಆ ಬಿರುಕು ಬಿಟ್ಟಿರ್ತಕ್ಕಂತಹ ದೃಶ್ಯಗಳನ್ನ ಕೂಡ ನಾವು ನಿಮಗೆ ತೋರಿಸ್ತಾ ಇರ್ತಕ್ಕಂಥದ್ದು. ಇನ್ನೊಂದ್ ಕಡೆ ಕೋಟಿಗಟ್ಟಲೆ ಹಣವನ್ನ ವ್ಯಯ ಮಾಡಿ ಕಟ್ಟಿರ್ತಕ್ಕಂಥ ಬಿಲ್ಡಿಂಗ್ ಗಳಿಗೆ ಉದ್ಘಾಟನೆ ಭಾಗ್ಯ ಯಾವಾಗ ಅಂತಕ್ಕಂಥದ್ದು ಸದ್ಯದ ಪ್ರಶ್ನೆ ಆಗಿರ್ತಕ್ಕಂಥದ್ದು. K Suresh Chauhan, Republic Kannada, Vijayanagar.
ಕೋಟಿ ಕೋಟಿ ಖರ್ಚು ಮಾಡಿ ಕಟ್ಟಿದ ಕಟ್ಟಡಕ್ಕೆ ಈವರೆಗೆ ಉದ್ಘಾಟನೆ ಭಾಗ್ಯ ಸಿಕ್ಕಿಲ್ಲ. ಸುಸಜ್ಜಿತ ಕಟ್ಟಡ ಕಟ್ಟಿದ್ರೂ ಅವೈಜ್ಞಾನಿಕ ಕಾಮಗಾರಿಯಿಂದಾಗಿ ಉದ್ಘಾಟನೆಗೂ ಮುನ್ನವೇ ಕಟ್ಟಡ ಬಿರುಕು ಬಿಟ್ಟಿದೆ. ಹೊಸಪೇಟೆಯ ಹೊರವಲಯದ ಜಂಬೂನಾಥ ರಸ್ತೆಯಲ್ಲಿ ನಿರ್ಮಾಣವಾಗಿರುವಂತಹ ಕಾಲೇಜು ಕಟ್ಟಡ ಈಗ ದುಸ್ಥಿತಿಗೆ ತಲುಪಿದೆ.
ಹೊಸಪೇಟೆಯ ಜಂಬುನಾಥ ರಸ್ತೆಯಲ್ಲಿರ್ತಕ್ಕಂತಹ A P J Abdul Kalam P U C ಕಾಲೇಜಿನ ಕಟ್ಟಡದಲ್ಲ ಕಟ್ಟಡದ ಬಳಿ ಇರತಕ್ಕಂಥದ್ದು ಗಮನಿಸಬಹುದು. ಏನು ಈ ಒಂದು ಎ ಪಿ ಜೆ ಕಲಾಂ ಅಬ್ದುಲ್ ವಸತಿ ಪದವಿ ಪೂರ್ವ ಕಾಲೇಜು ಏನಿದೆ, ಈ ಕಾಲೇಜಿಗೆ ಬಿಲ್ಡಿಂಗ್ಗಳಾಗಿದ್ದಾವೆ, ಆದ್ರೆ ಇನ್ನೂ ಕೂಡ ಇನಾಗ್ರೇಷನ್ ಆಗದೆ ಇರತಕ್ಕಂಥದ್ದು ಶೋಚನೀಯ. ಒಂದು ಕಡೆ ಏನು ಹೈಸ್ಕೂಲ್ ಬಿಲ್ಡಿಂಗ್ ಅಲ್ಲಿ ಈ ಕಾಲೇಜ್ ನಡೀತಾ ಇರ್ತಕ್ಕಂಥದ್ದು, ಸೈನ್ಸ್ ವಿಭಾಗದ ವಿದ್ಯಾರ್ಥಿಗಳು ಹೈಸ್ಕೂಲ್ ಸೆಕ್ಷನ್ ಅಲ್ಲಿ ಒಂದು ಪಾಠವನ್ನ ಕೇಳ್ತಾ ಇರ್ತಕ್ಕಂಥದ್ದು. ಅದರ ಜೊತೆಗೆ ನಾವು ಗಮನಿಸಬಹುದು, ಇದು ಆ.
ಸಮುಚ್ಚಯ ಏನು ಸಂಪೂರ್ಣವಾಗಿ ಶಾಲೆ ಆದ್ರೆ ಆ ಭಾಗದಲ್ಲಿ ಅದು ಬಾಲಕರ ವಸತಿ ನಿಲಯ, ಅದರ ಜೊತೆಗೆ ಈ ಭಾಗ ಒಂದು ಭೋಜನಾಲಯ. ನಾವು ಗಮನಿಸಬಹುದು, ಆ ಭೋಜನಾಲಯ ಅಂತಕ್ಕಂತಹ ಬೋರ್ಡ್ ಇರೋ ಆಜು ಬಾಜು ಇನ್ನು ಉದ್ಘಾಟನೆಗೂ ಮುಂಚೆನೆ ಒಂದು ಆ ಬಿರುಕು ಬಿಟ್ಟಿರ್ತಕ್ಕಂತಹ ದೃಶ್ಯಗಳನ್ನ ಕೂಡ ನಾವು ನಿಮಗೆ ತೋರಿಸ್ತಾ ಇರ್ತಕ್ಕಂಥದ್ದು. ಇನ್ನೊಂದ್ ಕಡೆ ಕೋಟಿಗಟ್ಟಲೆ ಹಣವನ್ನ ವ್ಯಯ ಮಾಡಿ ಕಟ್ಟಿರ್ತಕ್ಕಂಥ ಬಿಲ್ಡಿಂಗ್ ಗಳಿಗೆ ಉದ್ಘಾಟನೆ ಭಾಗ್ಯ ಯಾವಾಗ ಅಂತಕ್ಕಂಥದ್ದು ಸದ್ಯದ ಪ್ರಶ್ನೆ ಆಗಿರ್ತಕ್ಕಂಥದ್ದು. K Suresh Chauhan, Republic Kannada, Vijayanagar.
ಕೋಟಿ ಕೋಟಿ ಖರ್ಚು ಮಾಡಿ ಕಟ್ಟಿದ ಕಟ್ಟಡಕ್ಕೆ ಈವರೆಗೆ ಉದ್ಘಾಟನೆ ಭಾಗ್ಯ ಸಿಕ್ಕಿಲ್ಲ. ಸುಸಜ್ಜಿತ ಕಟ್ಟಡ ಕಟ್ಟಿದ್ರೂ ಅವೈಜ್ಞಾನಿಕ ಕಾಮಗಾರಿಯಿಂದಾಗಿ ಉದ್ಘಾಟನೆಗೂ ಮುನ್ನವೇ ಕಟ್ಟಡ ಬಿರುಕು ಬಿಟ್ಟಿದೆ. ಹೊಸಪೇಟೆಯ ಹೊರವಲಯದ ಜಂಬೂನಾಥ ರಸ್ತೆಯಲ್ಲಿ ನಿರ್ಮಾಣವಾಗಿರುವಂತಹ ಕಾಲೇಜು ಕಟ್ಟಡ ಈಗ ದುಸ್ಥಿತಿಗೆ ತಲುಪಿದೆ.
ಹೊಸಪೇಟೆಯ ಜಂಬುನಾಥ ರಸ್ತೆಯಲ್ಲಿರ್ತಕ್ಕಂತಹ A P J Abdul Kalam P U C ಕಾಲೇಜಿನ ಕಟ್ಟಡದಲ್ಲ ಕಟ್ಟಡದ ಬಳಿ ಇರತಕ್ಕಂಥದ್ದು ಗಮನಿಸಬಹುದು. ಏನು ಈ ಒಂದು ಎ ಪಿ ಜೆ ಕಲಾಂ ಅಬ್ದುಲ್ ವಸತಿ ಪದವಿ ಪೂರ್ವ ಕಾಲೇಜು ಏನಿದೆ, ಈ ಕಾಲೇಜಿಗೆ ಬಿಲ್ಡಿಂಗ್ ಗಳಾಗಿದ್ದಾವೆ, ಆದ್ರೆ ಇನ್ನೂ ಕೂಡ ಇನಾಗ್ರೇಷನ್ ಆಗದೆ ಇರತಕ್ಕಂಥದ್ದು ಶೋಚನೀಯ. ಒಂದು ಕಡೆ ಏನು ಹೈಸ್ಕೂಲ್ ಬಿಲ್ಡಿಂಗ್ ಅಲ್ಲಿ ಈ ಕಾಲೇಜ್ ನಡೀತಾ ಇರ್ತಕ್ಕಂಥದ್ದು, ಸೈನ್ಸ್ ವಿಭಾಗದ ವಿದ್ಯಾರ್ಥಿಗಳು ಹೈಸ್ಕೂಲ್ ಸೆಕ್ಷನ್ ಅಲ್ಲಿ ಒಂದು ಪಾಠವನ್ನ ಕೇಳ್ತಾ ಇರ್ತಕ್ಕಂಥದ್ದು. ಅದರ ಜೊತೆಗೆ ನಾವು ಗಮನಿಸಬಹುದು, ಇದು ಆ ಸಮುಚ್ಚಯ ಏನು ಆ ಸಂಪೂರ್ಣವಾಗಿ ಶಾಲೆ ಆದ್ರೆ ಆ ಭಾಗದಲ್ಲಿ ಅದು ಬಾಲಕರ ವಸತಿ ನಿಲಯ, ಅದರ ಜೊತೆಗೆ ಈ ಭಾಗ ಒಂದು ಭೋಜನಾಲಯ. ನಾವು ಗಮನಿಸಬಹುದು, ಆ ಭೋಜನಾಲಯ ಅಂತಕ್ಕಂತಹ ಬೋರ್ಡ್ ಇರೋ ಆಜು ಬಾಜು ಇನ್ನು ಉದ್ಘಾಟನೆಗೂ ಮುಂಚೆನೆ ಒಂದು ಆ ಬಿರುಕು ಬಿಟ್ಟಿರ್ತಕ್ಕಂತಹ ದೃಶ್ಯಗಳನ್ನ ಕೂಡ ನಾವು ನಿಮಗೆ ತೋರಿಸ್ತಾ ಇರ್ತಕ್ಕಂಥದ್ದು. ಇನ್ನೊಂದ್ ಕಡೆ ಕೋಟಿಗಟ್ಟಲೆ ಹಣವನ್ನ ವ್ಯಯ ಮಾಡಿ ಕಟ್ಟಿರ್ತಕ್ಕಂಥ ಬಿಲ್ಡಿಂಗ್ ಗಳಿಗೆ ಉದ್ಘಾಟನೆ ಭಾಗ್ಯ ಯಾವಾಗ ಅಂತಕ್ಕಂಥದ್ದು ಸದ್ಯದ ಪ್ರಶ್ನೆ ಆಗಿರ್ತಕ್ಕಂಥದ್ದು. K Suresh Chauhan, Republic Kannada, Vijayanagar.